ಆದರೆ ಜನವರಿ 13 ನಂತರ ಆಗಸ್ಟ್ 7ರವರೆಗೂ ಏನೂ ಮಾಡಲಿಲ್ಲ. ಅದರ ಮಧ್ಯೆ ಅವರೇ ಹಾಕಿದ್ದಂಥ ಕೇಸುಗಳಿತ್ತು. ಅಲ್ಲೂ ಕೂಡ ಈ ರೀತಿ ನಮಗೆ ಈ ರೀತಿ ಹೈಕೋರ್ಟ್ ಆದೇಶ ಬಂದಿದೆ ಅಂತ ಎಲ್ಲೂ ಮಾಹಿತಿ ಕೊಡದೆ, ನಮ್ಮ ಜೊತೆ ಜೊತೆಗೆ ಮನೆಯವರನ್ನು ಸಹ ಪಾರ್ಟಿ ಮಾಡಿಲ್ಲ, ಸ್ವತಃ DCಯನ್ನು ಪಾರ್ಟಿ ಮಾಡಿಲ್ಲ, ಯಾರನ್ನೂ ಪಾರ್ಟಿ ಮಾಡದೆ ಏಕಪಕ್ಷೀಯವಾಗಿ ಈ ಆದೇಶವನ್ನು ತಗೊಂಡಿರ್ತಾರೆ. ಅದು ತೊಂದರೆ ಆಗಿದೆ. ಇದರಿಂದ ಸಾವಿರಾರು ಅಭಿಮಾನಿಗಳು, ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿಗಳ ಭಾವನೆಗಳಿಗೆ ಧಕ್ಕೆ ಆಗಿದೆ ಅನ್ನೋದನ್ನು ಕೋರ್ಟ್ ಗಮನಕ್ಕೆ ತರೋರಿದ್ದೀವಿ. ಆ ನಿಟ್ಟಿನಲ್ಲಿ ಈಗಾಗಲೇ ಪುನರ್ ಪರಿಶೀಲನಾ ಅರ್ಜಿ, ರಿವ್ಯೂ ಪಿಟಿಷನನ್ನು ನಾವು ಹೈಕೋರ್ಟ್ಗೆ ದಾಖಲೆ ಮಾಡಿದ್ದೇವೆ.
ಸರ್, ಈಗ ಕಾರ್ತಿಕ್ ಅವರು ಅಲ್ಲಿ ಅಕ್ರಮ ಕಟ್ಟಡ ಇದೆ, ಅದನ್ನು ಧ್ವಂಸ ಮಾಡಬೇಕು ಅಂತ ಹೇಳ್ಬಿಟ್ಟು ಕೋರ್ಟಿಂದ ಪರ್ಮಿಷನ್ ತೆಗೆದುಕೊಳ್ತಾರೆ. ಅವಾಗ ಕೋರ್ಟ್ ನೋಡಲ್ವಾ ಆ ಪಾಣಿನಲ್ಲಿ ಏನಿದೆ ಏನಿಲ್ಲ, ಅಕ್ರಮ ಕಟ್ಟಡ ಅಂತ ಅಂದರೆ ಯಾವ ಥರ ಏನು ಹೇಗೆ ಅಂತ ಅದನ್ನ ನೋಡ್ದೇನೆ ಕೋರ್ಟ್ ನ್ಯಾಯಮೂರ್ತಿಗಳು ಜಡ್ಜ್ಮೆಂಟ್ ಪಾಸ್ ಮಾಡಿದ್ರಾ ಅಂತ?
ನೋಡಿ, ಇಲ್ಲಿ ಅವರಿಗೆ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಒಂದು ಮೊದಲನೇದಾಗಿ ಆ ದಾಖಲೆಗಳನ್ನು ಯಾವುದು ನೀವೇನು ಹೇಳಿದ್ರಿ, ಪಹಣಿ ಆಗಲಿ ಮ್ಯುಟೇಷನ್ ಆಗಲಿ, ಇದು ಯಾವುದನ್ನು ಕೋರ್ಟ್ಗೆ ದಾಖಲೆ ಕೊಟ್ಟೇ ಇಲ್ಲ ಅವರು. ಅವ್ರು ಇಲ್ಲಿ ಹೇಳಿರ್ತಕ್ಕಂಥದ್ದು, ಇಲ್ಲಿ ಒಂದು ಅಕ್ರಮ ಕಟ್ಟಡ ಇದೆ, ಅಕ್ರಮ ಕಟ್ಟಡವನ್ನು ಧ್ವಂಸ ಮಾಡಬೇಕು, ನಮಗೆ ಅನುಮತಿ ಕೊಡಿ, ಇಷ್ಟೇ ಹೇಳಿರ್ತಕ್ಕಂಥದ್ದು. ಸೊ ಅದನ್ನೆಲ್ಲ ತಪ್ಪು ಮಾಹಿತಿ ಕೊಟ್ಟಿರೋದ್ರಿಂದ ನಾವು ಪುನರ್ ಪರಿಶೀಲನಾ ಅರ್ಜಿಯಲ್ಲಿ ಅಲ್ಲಿ ಕೇಳ್ಕೊಂಡಿದ್ವಿ. ಇದ್ರ ಜೊತೆ ಜೊತೆಗೆ ಹಿಂದೆ ಯಾವ ರೀತಿ ವಿಷ್ಣುವರ್ಧನ್ ಸಮಾಧಿಯಲ್ಲಿತ್ತು, ಆ ಸಮಾಧಿಯನ್ನು ಪುನರ್ ಪ್ರತಿಷ್ಠಾಪನೆ ಮಾಡಬೇಕು, ಅದಕ್ಕೆ ಸರ್ಕಾರಕ್ಕೆ ನಿರ್ದೇಶನ ಕೊಡಿ. ಇದ್ರ ಜೊತೆಗೆ 10 ಗುಂಟೆಯನ್ನು ಕೂಡ ವಶಪಡಿಸ್ಕೊಳ್ಳಿಕ್ಕೆ, ಅಕ್ವೈರ್ ಮಾಡ್ಕೊಳ್ಳೋಕ್ಕೆ ಡೈರೆಕ್ಷನ್ ಕೊಡಿ ಹಾಗೆ ಅಂತೇಳಿ ನಾವು ಹೈಕೋರ್ಟ್ಗೆ ಮೊರೆ ಹೋಗಿದ್ದೇವೆ.
ಸರ್, ಈಗ 10 ಎಕರೆ ಜಾಗ ಆಲ್ರೆಡಿ ಕಾರ್ತಿಕ್ ಅವರದ್ದು ಆಗಿದೆ, ಅಂದರೆ ಬಾಲಣ್ಣ ಫ್ಯಾಮಿಲಿದು ಆಗಿದೆ. 10 ಗುಂಟೆ ಜಾಗ ಕೊಡೋದಕ್ಕೆ ಯಾಕೆ ಅವರು ಮೀನಾಮೇಷ ಎಣಿಸ್ತಿದ್ದಾರೆ? ಸೊ ಏನಾದರೂ ಸಂಚು ನಡೀತಿದ್ಯಾ? ಈಗ ಇಡೀ ಕರ್ನಾಟಕದವರು, ಇಡೀ ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ಹೇಳ್ತಿರೋದು ಇವ್ರಿಗೆ 10 ಗುಂಟೆ ಜಾಗ ಕೊಡೋಕ್ಕಾಗಲ್ವೇನಪ್ಪ, 10 ಎಕರೆನಲ್ಲಿ ಯಾರ್ಯಾರೋ ಮುಂದೆ ಬಂದು ನಾವು ಕೊಡ್ತೀವಿ ನಾವು ಕೊಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಆದರೆ ಅವಕ್ಕೂ ಸಾಕಷ್ಟು ಜನ ಕೊಡ್ಬೋದು, ಆದರೆ ಅಲ್ಲೇ ಅವರನ್ನು ದಹನ ಮಾಡಿರೋದ್ರಿಂದ ಅದೇ ಬೇಕು ಅಂತ ಎಲ್ಲರ ಎಮೋಷನ್ ಅಷ್ಟೇ. ಸೊ ಯಾಕೆ ಇವರು 10 ಎಕರೆ 10 ಎಕರೆ ಇದ್ರೂ 10 ಕುಂಟೆ ಜಾಗ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಿರುವಂಥದ್ದು ಏನು ನಡೀತಿದೆ ಸರ್ ಆ್ಯಕ್ಚುಲಿ ಆ ಜಾಗದಲ್ಲಿ ಅಂತ?
ನೋಡಿ, ಇದರ ಹಿಂದೆ ಸಾಕಷ್ಟು ಕಾಣದ ಕೈವಾಡಗಳು ಇದೆ. ಈಗಲೇ ಅದನ್ನು ಬಹಿರಂಗಪಡಿಸ್ಲಿಕ್ಕಾಗಲ್ಲ, ಮುಂದಿನ ದಿನಗಳಲ್ಲಿ ಅದು ತಂತಾನೇ ಹೊರಗೆ ಬರುತ್ತೆ. ಆದರೆ ಒಂದಂತೂ ಹೇಳ್ಬೋದು, 2009ರಲ್ಲಿ ಅಥವಾ 2017ರಲ್ಲಿ ಅವ್ರೇನು ಬರ್ಕೊಟ್ಟಿದ್ರು, ಅವರೇ ನಾವು 10 ಗುಂಟೆಗೆ ಇದು ಜಾಗವನ್ನು ಕೊಡ್ತೀವಿ ಸರ್ಕಾರಕ್ಕೆ ಅಂತೇಳಿ ಅವರೇ ಬರ್ಕೊಟ್ಟಿದ್ರು. ಸೊ 2017 ಮತ್ತು 2025ರ ನಡುವೆ ಸಾಕಷ್ಟು ಬೆಳವಣಿಗೆಗಳಾಗಿದೆ. ಆ ರಸ್ತೆಯೂ ಸಾಕಷ್ಟು ಬೆಳವಣಿಗೆ ಆಗಿದೆ. ಸುತ್ತಮುತ್ತ ಒಳ್ಳೊಳ್ಳೆ ವಾಣಿಜ್ಯ ಕಟ್ಟಡಗಳು ಬಂದಿದೆ, ಭೂಮಿಯ ಮೌಲ್ಯವೂ ಹೆಚ್ಚಾಗಿದೆ. ಇದು ಬಹುಶಃ ಅವ್ರಿಗೆ ರೀಥಿಂಕ್ ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿರಬಹುದು.
ಆದರೆ ಕಾನೂನಿನಲ್ಲಿ ಒಮ್ಮೆ ಅವರು ಬರ್ಕೊಟ್ಟ ಮೇಲೆ ಅದಕ್ಕೆ ಅವಕಾಶ ಇಲ್ಲ ಮೊದಲನೇದಾಗಿ. ಎರಡನೇದಾಗಿ ಆ ಜಾಗ ಏನು 10 ಎಕರೆ ಜಾಗ ಇದೆ ಈಗ, ಆ 10 ಎಕರೆನೂ ಕೂಡ ಸರ್ಕಾರ ಕಂಡೀಷನ್ ಹಾಕಿ ಕೊಟ್ಟಿರೋದು, ನೀವು ಕೇವಲ ಚಲನಚಿತ್ರ ಸಂಬಂಧಿತ ಚಟುವಟಿಕೆಗಳನ್ನು ಮಾತ್ರ ಅಲ್ಲಿ ಮಾಡಬೇಕೇ ಹೊರತು ಬೇರೆ ಚಟುವಟಿಕೆಗಳು ಮಾಡಲಿಕ್ಕೆ ಅವಕಾಶ ಇಲ್ಲ. ಅದನ್ನು ಅವ್ರಿಗೆ ಗೊತ್ತಿದೆ. ಆದರೆ ಈ ಏನು ವಿಷ್ಣುವರ್ಧನ್ ಅವರ ಸಮಾಧಿ ಇತ್ತು, ತಾವು ಹಿಂದೆ ಎಲ್ಲ ನೋಡಿದರೆ ಗೊತ್ತಾಗುತ್ತೆ, Abhiman Studio ಎಂಟ್ರ್ ಆಗ್ತಿದ್ದಂಗೆ ಬಲಭಾಗದಲ್ಲಿ ಅದಿತ್ತು. ಸೊ ಅದು ಅವ್ರಿಗೆ ಅಡ್ಡಿ ಆಗ್ತಿತ್ತು, ಬಹುಶಃ ಮುಂದಿನ ಅವರ ಚಟುವಟಿಕೆಗಳಿಗೆ ಅಡ್ಡಿ ಆಗ್ತಿತ್ತು. ಆ ಕಾರಣಕ್ಕೆ ಅದನ್ನು ಧ್ವಂಸ ಮಾಡಿದ್ದಾರೆ. ಆ ಧ್ವಂಸ ಮಾಡಿದ ರೀತಿ ಸರಿ ಇಲ್ಲ, ಧ್ವಂಸ ಮಾಡಿದ್ದೇ ತಪ್ಪು, ಆ ರೀತಿಯೂ ಸರಿ ಇಲ್ಲ. ಹಾಗಾಗಿ ನಾವು ಸರ್ಕಾರಕ್ಕೆ ಮತ್ತು ಕೋರ್ಟ್ಗೆ ಪುನರ್ ಪರಿಶೀಲನಾ ಅರ್ಜಿಯನ್ನು ಸಲ್ಲಿಸಿದ್ದೇವೆ. ಕೋರ್ಟ್ ಅದರ ಬಗ್ಗೆ ಇನ್ನೊಮ್ಮೆ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ಸೂಕ್ತ ತೀರ್ಮಾನ ಕೈಗೊಳ್ಳುತ್ತೆ ಮತ್ತು ಅಭಿಮಾನಿಗಳಿಗೆ ಸಂತೋಷದ ಸುದ್ದಿ ಕೊಡುತ್ತೆ ಅಂತ ನಾವು ಕೋರ್ಟ್ ಬಗ್ಗೆ ನಂಬಿಕೆಯನ್ನು ಇಟ್ಕೊಂಡಿದ್ದೇವೆ.